ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Pradhan mantri fasal Bima Yojana ಅಡಿ ಬೆಳೆಗಳಿಗೆ ವಿಮೆ ಮಾಡಿಸಿರ್ತೀರಿ, ಅದು ಹಣ ಬಂದಿದೆಯೋ ಇಲ್ವೋ ಎಂಬುದನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾವು ಮೊದಲಿಗೆ ಸಂರಕ್ಷಣೆ ಅಂತ ಅಂದ್ಬಿಟ್ಟು ಟೈಪ್ ಮಾಡಬೇಕಾಗುತ್ತೆ. ಆಗ ಮೊದಲನೇದಾಗಿ ಇಲ್ಲಿ ಕಾಣಿಸುತ್ತಲ್ಲ ಸಂರಕ್ಷಣೆ ಕರ್ನಾಟಕ ಅಂತ ಅಂದ್ಬಿಟ್ಟು, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಡ್ಯಾಶ್ ಬೋರ್ಡ್ ಬರುತ್ತೆ. ಈ ಡ್ಯಾಶ್ ಬೋರ್ಡಲ್ಲಿ ನಮಗೆ ಯಾವ ವರ್ಷದ್ದು ಅಂತ ಅಂದ್ಬಿಟ್ಟು ಆಯ್ಕೆ ಮಾಡ್ಕೋಬೇಕಾಯ್ತು, 24, 25 ಅಥವಾ 26 ಅಂತ ಅಂದ್ಬಿಟ್ಟು. ಆಗ 24 ಆಯ್ಕೆ ಮಾಡ್ಕೊಂಡು ಅಲ್ಲಿ ಋತುಮಾನಗಳು ಬರುತ್ತೆ, ರಾಬಿನ ಖಾರಿಫ ಅಂತ ಅಂದ್ಬಿಟ್ಟು ಅದನ್ನು ಆಯ್ಕೆ ಮಾಡ್ಕೊಂಡಾಗ ಇಲ್ಲಿ ಫುಲ್ ಡ್ಯಾಶ್ ಬೋರ್ಡ್ ಬರುತ್ತೆ. ಅದರಲ್ಲಿ ಕೆಳಭಾಗದಲ್ಲಿ ಬಂದಾಗ ನಮಗೆ ಚೆಕ್ ಸ್ಟೇಟಸ್ ಅಂತ ಅಂದ್ಬಿಟ್ಟು ಕಾಣ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಅಪ್ಲಿಕೇಶನ್ ನಂಬರು ಮತ್ತು ಕ್ಯಾಪ್ಚರು ಹಾಕಿದಾಗ ನಾವು ಸರ್ಚ್ ಅಂತ ಅಂದ್ಬಿಟ್ಟು ಕೊಡಬೇಕಾಗುತ್ತೆ. ಈಗ ಅಪ್ಲಿಕೇಶನ್ ನಂಬರ್ನ ಎಂಟರ್ ಮಾಡೋಣ. ಮತ್ತು ಕೆಳಗಡೆ ಈ ಕ್ಯಾಪ್ಚರ್ ಇದೆ, ಇದನ್ನು ಕೂಡ ಎಂಟರ್ ಮಾಡ್ಕೊಳ್ಳೋಣ ಈಗ. ಮತ್ತು ಈ ಸರ್ಚ್ ಅಂತ ಕೊಟ್ಟಾಗ ಅಪ್ಲಿಕೇಶನ್ನು ಯಾವ ಸ್ಥಿತಿನಲ್ಲಿದೆ ಎಂಬುದನ್ನು ಈಗ ಇಲ್ಲಿ ನೋಡ್ಬೋದು. ಈ ಕೆಳಭಾಗದಲ್ಲಿ ನಮಗೆ ಅಪ್ಲಿಕೇಶನ್ ನಂಬರ್ ಇದೆ ಮತ್ತು ಶಾರ್ಟ್ ಫಾಲ್ 14 ಅಂತ ಇದೆ. Status proposal in IUR not eligible ಅಂತ ಇದೆ. ಅಂದರೆ ಇದು ಹಣ ಬರೋದಿಲ್ಲ, ನೀವು ಎಲಿಜಿಬಿಲಿಟಿ ಇಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಮತ್ತು ಹಾಗೆ ಇನ್ನೊಂದು ಅಪ್ಲಿಕೇಶನನ್ನು ನಾವು ಈಗ ನೋಡೋಣ. ಅದರಲ್ಲಿ ಬಂದು ಅಪ್ಲಿಕೇಶನ್ ನಂಬರು ಕೂಡ ಹಾಕೋಣ, ಜೊತೆಗೆ ಕ್ಯಾಪ್ಚರ್ನು ಎಂಟರ್ ಮಾಡಿಬಿಟ್ಟು ನಾವೀಗ ಸರ್ಚ್ ಅಂತ ಅಂದ್ಬಿಟ್ಟು ಕೊಡೋಣ. ನೋಡಿ, ಈಗೊಂದು ಅಪ್ಲಿಕೇಶನ್ ನಂಬರ್ ಓಪನ್ ಆಯಿತು. ಅದರಲ್ಲೂ ಕೂಡ ಅಪ್ಲಿಕೇಶನ್ ನಂಬರ್ ಇದೆ, ಶಾರ್ಟ್ ಫಾಲ್ ಅಂತ ಇದೆ. ಮತ್ತು ಕೆಳಗಡೆ ಬಂದಾಗ ಎಲಿಜಿಬಲ್ ಅಂತ ಇದೆ, ಅಂದರೆ ಇದು ಅಮೌಂಟ್ ಮುಂದೆ ಬರೋದಿದೆ. ಹಾಗೆ ಇನ್ನೊಂದು ಅಪ್ಲಿಕೇಶನ್ ಇದೆ, ಅದನ್ನು ಕೂಡ ನಾವು ಅಪ್ಲಿಕೇಶನ್ ನಂಬರ್ನ ಎಂಟರ್ ಮಾಡೋಣ, ಜೊತೆಗೆ ಕ್ಯಾಪ್ಚರ್ ಕೂಡ ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಅಂತ ಕೊಡೋಣ. ನೋಡಿ, ಈ ಅಪ್ಲಿಕೇಶನ್ ಕೂಡ ಓಪನ್ ಆಯಿತು. ಇದರಲ್ಲಿ ಹಣ ಬಂದಿದೆ, ಪೇಮೆಂಟ್ ಸಕ್ಸಸ್ಫುಲ್ ಅಂತ ಅಂದ್ಬಿಟ್ಟು ಬಂದಿದೆ. ನೀವು ನೋಡ್ಬೋದು ಈ ಮೇಲಿಂದ ಅವ್ರದ್ದು ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ಮತ್ತು ಪೇಮೆಂಟ್ ಸಕ್ಸಸ್ ಅಂತ ಬಂದಿದೆ, ಮತ್ತು ಅಮೌಂಟ್ ಕೂಡ ಎಷ್ಟಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇದರಲ್ಲಿ ನಾನು ಈ ವಿಡಿಯೋದಲ್ಲಿ ಮೂರು ಥರ ತೋರಿಸಿದ್ದೇನೆ ನಾನು ನಿಮಗೆ. ಒಂದು ಹಣ ಬಂದಿರೋದನ್ನು ತೋರಿಸಿದ್ದೀನಿ, ಮತ್ತು ಹಣ ಬರೋದಿದೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ, ಮತ್ತು ಹಣ ಬರೋದಿಲ್ಲ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಹಾಗೆ ನೀವು ಕೂಡ ಈ ಥರ ಓಪನ್ ಮಾಡಿಕೊಂಡು ನಿಮ್ಮದು ಹಣ ಬರ್ತಿದೆಯಾ ಅಥವಾ ಬಂದಿಲ್ವಾ, ಬರೋದಿದೆಯಾ ಅನ್ನೋದನ್ನು ನೋಡಿಕೊಂಡು ಚೆಕ್ ಮಾಡ್ಕೋಬೋದಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇತರರಿಗೂ ಕೂಡ ಹಂಚ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.